ಒಂದು ಸಹಕಾರಿ ವಕೀಲರಿಗಾಗಿ ಒಂದು ಸಹಕಾರಿ ಬ್ಯಾಂಕ್ ತೆರೆಯಬೇಕೆಂದು ಶ್ರೀ ಎಚ್ ಕೆ ವಾಸುದೇವರೆಡ್ಡಿರವರ ಬಳಿ ಚರ್ಚಿಸಿ ನಂತರ ಬ್ಯಾರಿಸ್ಟರ್ ಎಚ್ ಕೆ ವಾಸುದೇವರೆಡ್ಡಿಯವರು ಸದರಿ ವಿಷಯವನ್ನು ಶ್ರೀ ಎಂ ಲೋಕೇಶ್ ಮತ್ತು ಕೆ ಎನ್ ಪುಟ್ಟೇಗೌಡ ರವರ ಹಾಗೂ ಅವರ ಸ್ನೇಹಿತರ ಬಳಿ ಚರ್ಚಿಸಿದಾಗ ಅವರ ಅನುಗುಣವಾಗಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರ್ ಬಿ ಐ ರವರು ಆರ್ ಬಿ ಐನವರು ರು ಇಪ್ಪತ್ತೈದು ಲಕ್ಷಗಳ ಷೇರು ಬಂಡವಾಳವನ್ನು ಒಂದು ವಾರದ ಒಳಗೆ ಸಂಗ್ರಹಣೆ ಮಾಡಿದಂಥ ಪಕ್ಷದಲ್ಲಿ ಬ್ಯಾಂಕಿನ ಶಾಖೆ ತೆರೆಯಲು ಅನುಮತಿ ನೀಡುವುದಾಗಿ ಸುತ್ತೋಲೆಯನ್ನು ಒಂದು ವಾರ ಒಳಗಾಗಿ ಷೇರು ಸಂಗ್ರಹಣೆ ಮಾಡಲಾಯಿತು. ಷೇರು ಸಂಗ್ರಹಣೆ ನಂತರ ವಕೀಲರ ಸಹಕಾರ ಬ್ಯಾಂಕ್ ನಿಯಮಿತವೆಂದು ಬ್ಯಾಂಕಿನ ಹೆಸರನ್ನು ಸೂಚಿಸಿ ಆರ್ ಬಿ ಐಗೆ ಪರವಾನಗಿ ಅರ್ಜಿಯನ್ನು ಸಲ್ಲಿಸಲಾಯಿತು. ಆದರೆ ಆರ್ ಬಿ ಐನವರು ಒಂದು ಪಂಗಡಕ್ಕೆ ಸಂಬಂಧಪಟ್ಟಂತೆ ಪರವಾನಗಿ ನೀಡಲು ಸಾಧ್ಯವಿಲ್ಲವೆಂದು ಸೂಚಿಸಿದ ನಂತರ ಬ್ಯಾಂಕಿನ ಹೆಸರನ್ನು ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್ ಎಂದು ನಮ್ಮ ನಾಮಕರಣ ಮಾಡಿ ತರುವಾಯ ಆರ್ ಬಿ ಐನವರು ಬ್ಯಾಂಕನ್ನು ಪ್ರಾರಂಭಿಸಲು ಪರವಾನಗಿಯನ್ನು ನೀಡಿದ್ದು, ಹಿರಿಯ ವಕೀಲರಾದ ಬ್ಯಾರಿಸ್ ಬ್ಯಾರಿಸ್ಟರ್ ಶ್ರೀ ಎಚ್ ಕೆ ವಾಸುದೇವರೆಡ್ಡಿಯವರು ಅಧ್ಯಕ್ಷರಾಗಿ ಹಾಗೂ ಲೋಕೇಶ್ ಎಂ ಉಪಾಧ್ಯಕ್ಷರಾಗಿ, ಅಂದಿನ ಸಂಸ್ಥಾಪಕ ನಿರ್ದೇಶಕರುಗಳಾದ Puttegowda K N K L Manjunath, justice K L Manjunath, Shri Subbareddy K N, Mandanna M S, Shantesh S Gureddy, Vasudev Y, Nagarajulu Naidu, Papi Reddy G, Srinivasa Murthy S, Gangadharaiah L B, Shri G K Suresh, Shri Ashwath, Shrimati Shanta M ಹಾಗೂ ಪುಟ್ಟೇಗೌಡ ಸ್ನೇಹಿತರಾದ K V Keshava, Mahesh H B, Prakash Rao, Amarnath, M N Srinivas, Maravegowda, Balakrishna ಮತ್ತು ನವೀನ್ ಚಂದ್ರ ಶೆಟ್ಟಿ ಅವರುಗಳ ಪರಿಶ್ರಮದ ಫಲವಾಗಿ ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಒಂದು ನಮ್ಮ ನ್ಯಾಯಮಿತ್ರ ಸಹಕಾರಿ ಬ್ಯಾಂಕ್ ಪ್ರಾರಂಭವಾಯಿತು. ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಒಂದು ಅಂದಿನ ಮುಖ್ಯಮಂತ್ರಿಗಳಾದ ಶ್ರೀ ಎಸ್ ಎಂ ಕೃಷ್ಣರವರು ಉದ್ಘಾಟಿಸಿದರು ಹಾಗೂ ಸಹಕಾರ ಸಚಿವರಾಗಿದ್ದ ಇಂದಿನ ಅತಿ ಅತಿಥಿಗಳಾಗಿರುವ ಶ್ರೀ ಡಿ ಕೆ ಶಿವಕುಮಾರ್ ಅವರ ಉಪಸ್ಥಿತಿಯಲ್ಲಿ ಬ್ಯಾಂಕಿನ ಪ್ರಧಾನ ಕಚೇರಿ ರಾಜ್ಯ ನ್ಯಾಯಾಲಯದ ನೆಲಮಾಳಿಗೆಯಲ್ಲಿ ಪ್ರಾರಂಭಿಸಲಾಯಿತು. ಪ್ರಾರಂಭದಲ್ಲಿ ನಾಲ್ಕು ನಾಲ್ಕು ಪಾಯಿಂಟ್ ಎರಡು ಲಕ್ಷಗಳ ಷೇರು ಬಂಡವಾಳದೊಂದಿಗೆ ಎರಡು ಕೋಟಿ ಮೂವತ್ತು ಲಕ್ಷ ದುಡಿಯುವ ಬಂಡವಾಳದೊಂದಿಗೆ ಬಂಡವಾಳದೊಂದಿಗೆ ಹಾಗೂ ಎರಡು ಸಾವಿರದ ಏಳುನೂರ ಇಪ್ಪತ್ತೇಳು ಪ್ರಾರಂಭಿಕ ಸದಸ್ಯರೊಂದಿಗೆ ಬ್ಯಾಂಕನ್ನು ಪ್ರಾರಂಭಿಸಲಾಯಿತು. ಬ್ಯಾಂಕು ಪ್ರಾರಂಭ ಹಂತದಲ್ಲಿ ಸದಸ್ಯರಿಗೆ ಸಾಲ ನೀಡಲು ಠೇವಣಿಯ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಹಿರಿಯ ವಕೀಲರುಗಳಾದ S P Shankar, O Mahesh, C G Sundar ಹಾಗೂ ಇನ್ನಿತರೆ ವಕೀಲರುಗಳು ಬ್ಯಾಂಕಿನ ನಿಶ್ಚಿತ ಠೇವಣಿ ರೂಪದಲ್ಲಿ ಹಣ ತೊಡಗಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಕಾರ ನೀಡಿದರು.
ಮುಂದೆ ನಮ್ಮ ವಕೀಲರಿಗೆ ಮನೆಗಳು ಕಟ್ಟಬೇಕು, ಹಳ್ಳಿಗಳಿಂದ ಬಂದಿರ್ತಾರೆ, ಕುಟುಂಬವನ್ನು ಸ್ಥಾಪಿಸ್ಬೇಕು, ಮಕ್ಕಳನ್ನ ಒಳ್ಳೆ ಕಡೆ ಸೇರಿಸ್ಬೇಕು ಸ್ಕೂಲುಗಳಿಗೆ, ಆದ್ರಿಂದ ಮನೆ ಕಟ್ಟಬೇಕು, ಮನೆ ಕಟ್ಟುವ ಲೋನ್ ಬೇಕಾಗತ್ತೆ ಅಂತ ಅದಕ್ಕೆ ಹೇಳಿ ಮಾಡ್ದಂಗಿದೆ ನಮ್ಮ ನ್ಯಾಯಮಿತ್ರ ಬ್ಯಾಂಕ್. ಆದರೆ ಈ ನ್ಯಾಯಮಿತ್ರ ಬ್ಯಾಂಕ್ ಸಾವಿರದ ಐನೂರು ಕೋಟಿ ಟರ್ನ್ ಓವರ್ ಆಗುತ್ತೆ ಅಂತ ನಿಜವಾಗಿಯೂ ಆ ಕಲ್ಪನೆ ಯಾರಿಗೂ ಇರಲಿಲ್ಲ. ನಮ್ಮ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿಗೆ ನಾನು ತಾರೀಫ್ ಮಾಡ್ತೀನಿ, ಅವ್ರಿಗೆ ಪ್ರಶಂಸೆ ಮಾಡ್ತೀನಿ. ಇಂತಹ ಉನ್ನತ ಮಟ್ಟಕ್ಕೆ ಎಲ್ಲ ಕಾರ್ಯಕಾರಿ ಸಮಿತಿಯವರು ಇಂತಹ ಉನ್ನತ ಮಟ್ಟಕ್ಕೆ ನಮ್ಮ ಬ್ಯಾಂಕ್ನ ತೆಗೆದುಕೊಂಡು ತೆಗೆದುಕೊಂಡು ಹೋದ್ರು. ಯಾರೇ ಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ, ಮಾನ್ಯ ಶ್ರೀ ಅರವಿಂದ್ ಕುಮಾರ್ ಅವ್ರಿಗೆ ನಾವು ಹೇಳ್ಕೊಂಡಾಗ ನಮಗೊಂದು ಹೆಮ್ಮೆ ಇತ್ತು, ಎಂತಹ ಒಳ್ಳೆ ಬ್ಯಾಂಕ್ನ ಸಂಸ್ಥೆನ ಸ್ಥಾಪನೆ ಮಾಡಿದ್ವಿ ಅಂತ. ಆದ್ರಿಂದ ಅಧ್ಯಕ್ಷರಾದ ಶ್ರೀ ಯತಿರಾಜ್ ಅವ್ರಿಗೆ, ಉಪಾಧ್ಯಕ್ಷರಾದ ಶ್ರೀ ನಾಗಭೂಷಣ್ ಅವ್ರಿಗೆ, ಹಿಂದಿನ ಅಧ್ಯಕ್ಷರಾದ ಶ್ರೀ ಸೊನ್ನೇಗೌಡರಿಗೆ ಹಾಗೂ ಎಲ್ಲ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಮಂಡಳಿಯವ್ರಿಗೆ ನಮ್ಮ ಬೆಂಗಳೂರು ವಕೀಲರ ಸಂಘದಿಂದ ಅವ್ರಿಗೆ ಅದ್ಭುತವಾದ ಶ್ಲಾಘನೆಯನ್ನ ನೀಡಿ ಅವ್ರಿಗೆ ಅಭಿನಂದಿಸ್ತೀನಿ. ಸ್ನೇಹಿತರೆ, ನಾವು ಅನೇಕ ಸರ್ಕಾರಗಳು ನೋಡಿದ್ವಿ. ನಮಗೆ ಕೆಂಪೇಗೌಡ ಜಯಂತಿ ದಿನ ಬಂದು ಮಾನ್ಯ ಉಪಮುಖ್ಯಮಂತ್ರಿಗಳು ಅವರ ಖಡಕ್ ನಿರ್ಧಾರವನ್ನ ನಾವು ಆಶ್ಚರ್ಯಚಕಿತರಾಗಿ ನೋಡ್ಬೇಕು. ಒಂದೇ ಮಾತು ಹೇಳಿದ್ರು, ಫೈವ್ ಕ್ರೋರ್ಸ್ ನಿಮಗೆ ಕೊಡ್ತೀನಿ, ನೀವು ಏನಕ್ಕನ ಉಪಯೋಗಿಸ್ಕೊಳ್ಳಿ. ವಕೀಲರ ಕ್ಷೇಮಾಭಿವೃದ್ಧಿಗಾಗಿ ಐದು ಕೋಟಿಯನ್ನ ಘೋಷಣೆ ಮಾಡಿದ್ರು. ಕೆಂಪೇಗೌಡ ಜಯಂತಿಯನ್ನ ಸಮಾರಂಭವನ್ನ ಏರ್ಪಾಟ್ ಮಾಡಿ ಪ್ರತಿ ವರ್ಷ ಐದು ಲಕ್ಷ ಕೊಡ್ತೀನಿ ಅಂತಂದ್ರು. ಈಗ ಮಾನ್ಯ ಉಪ ಮುಖ್ಯಮಂತ್ರಿಗಳ ಹತ್ರ ನಿನ್ನೆ ಹೋದ್ವಿ, ನಾವು ಲೆಟರ್ಸ್ ಎಲ್ಲ ಕಳಿಸಿದ್ವಿ. ಆದ್ರೆ ಅವ್ರು ಹೇಳಿದ್ರು ನೀವು ಫಾಲೋ ಅಪ್ ಮಾಡ್ಬೇಕಪ್ಪ ಅಂತ. ನಾವು ಕೂಡ ಸ್ವಲ್ಪ ಮಟ್ಟಿಗೆ ಫಾಲೋ ಅಪ್ ಮಾಡೋದ್ರಲ್ಲಿ ಸ್ವಲ್ಪ ತಡ ಆಯ್ತು, ಆದ್ರೂ ಹೋಗ್ತಾ ಇದ್ವಿ. ಆದ್ರೆ ನಿನ್ನೆ ಸರ್ ಅದು ಐದು ಕೋಟಿ ಇನ್ನು ಇವತ್ತು ಬರ್ತಾರಲ್ಲ, ಎಲ್ಲಪ್ಪ ನೀವು ಬರ್ಲಿಲ್ಲ ಅಂತ ಹೇಳ್ತಾರೆ ನಮಗೆ, ಅದಕ್ಕೆ ಐದು ಕೋಟಿ ಸರ್ ಅಂತಂದ್ವಿ. ಆವಾಗ ನೋಡಪ್ಪ ಇಲ್ಲಿ ವಾಟ್ಸಪ್ ತೆಗೆದು order is done, five crore order is done.
ಐದು ಲಕ್ಷನು ಆರ್ಡರ್ ಮಾಡಿಬಿಟ್ಟಿದ್ದಾರೆ. ನಿಜವಾಗಿಯೂ ಸಹ ವಕೀಲರ ಬಗ್ಗೆ ಇರುವಂಥ ಒಂದು ಕಾಳಜಿ ನಾವು ನೆನಪಿಸ್ಕೊಳ್ಬೇಕು. ಸದಾ ಸದಾ ನಮ್ಮ ಹೃದಯದಲ್ಲಿರ್ತಾರೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸಾಹೇಬ್.
ಈ ನ್ಯಾಯಮೂರ್ತಿ ನ್ಯಾಯಮಿತ್ರ ಸರ್ಕಾರಿ ಬ್ಯಾಂಕಿಗೆ ಬರಬೇಕು ಅಂತೇಳಿ ಮಧ್ಯೆ ಬಂದು ತಿಳಿಸಿದ್ರಿ. ಹಿಂದೆ ನಾನು ಕೆಂಪೇಗೌಡ ಜಯಂತಿ ದಿನ ಕೂಡ ನಾನು ಇಲ್ಲಿ ಕರೆಸಿದ್ರಿ. ನನಗೆ ನಮ್ಮ ಯತಿರಾಜ್ರವರು ಮಾತಾಡ್ಬೇಕಾದ್ರೆ ಇಪ್ಪತ್ತೈದು ವರ್ಷದ ಹಿಂದೆಯ ಕಾರ್ಯಕ್ರಮ ನನಗೆ ವಾಪಸ್ ನೆನಪಾಯಿತು. ಎಸ್ ಎಂ ಕೃಷ್ಣರವ್ರ ಜೊತೆ ಇಲ್ಲಿಗೆ ಬಂದಿದ್ದೆ. ನಾನಾಗ ಸಹಕಾರ ಮಂತ್ರಿಯಾಗಿದ್ದೆ. ಪುರಂದರ ದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ಇಪ್ಪತ್ತೈದು ವರ್ಷದ ಹಿಂದೆ ನಾನು ಮಂತ್ರಿಯಾಗಿದ್ದಾಗ ಬಂದು ಉದ್ಘಾಟನೆ ಮಾಡಿದಂಥ ಬ್ಯಾಂಕಿಗೆ ಇಪ್ಪತ್ತೈದು ವರ್ಷದ ನಂತರ ಈ ಒಂದು ಬೆಳ್ಳಿ ಹಬ್ಬದ ಸಮಾರಂಭಕ್ಕೆ ಬಂದಿದ್ದೀನಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇಪ್ಪತ್ತೈದು ವರ್ಷಗಳ ಕಾಲ ಯಶಸ್ವಿಯಾಗಿ ಲಾಭದಾಯಕವಾಗಿ ಜನರ ಸೇವೆಯನ್ನು ಮಾಡೋದು ಅಷ್ಟು ಸುಲಭ ಅಲ್ಲ. ಸಹಕಾರ ತತ್ವ ನಾನು ಕೂಡ ನನ್ನ ರಾಜಕಾರಣ, ರಾಮಕೃಷ್ಣ ಹೆಗಡೆ ಅವರು ಚೀಫ್ ಮಿನಿಸ್ಟರ್ ಇದ್ರು ಕನಕಪುರದಲ್ಲಿ. ಆಗ ನಾನು ಒಂದು ಕೋಪರೇಟಿವ್ ನಮ್ಮ T A P C M S ಅಲ್ಲಿ ನಿರ್ದೇಶಕರಾಗಿ ಆಗ ಎಲೆಕ್ಷನ್ ನಿಂತ್ಕೊಂಡಿದ್ದೆ, ಸ್ಟೂಡೆಂಟ್ ಲೀಡರ್ ನಾನು. ಆ ಸಂದರ್ಭದಲ್ಲಿ ನನ್ನನ್ನು ಜನರಲ್ ಸೀಟ್ಗೆ ನಿಲ್ಲಿಸಿದ್ರು. ಅಲ್ಲಿಂದ ಆಗಿ ಕೊನೆಗೆ ಕೋಪರೇಷನ್ ಮಿನಿಸ್ಟರ್ ಕೂಡ ಆದೆ. ಸೊ ಹಂಗೆ ನನಗೆ ಸಹಕಾರದ ತತ್ವ, ಆ ನಾಡಿ ಎಲ್ಲ ಕೂಡ ಸ್ವಲ್ಪ ಅನುಭವ ಇದೆ. ಜೊತೆಗೂಡುವುದು ಆರಂಭ ಅಂದ್ರೆ ಹೆಂಗೆ ಇ ಎಸ್ ವೆಂಕಟರಾಮಯ್ಯನವರು ನಮ್ಮ ಅವಾಗ ಆಗಿನ ಕಾಲದಂತ ಹಿರಿಯರಿಗೆ, ಅವ್ರ ಕೆಸ್ವಿ ಕಂಪ್ನಿಯವ್ರಿಗೆ, ಅಲ್ಲಿದ್ದಂಥ ಅನೇಕ ರೆಡ್ಡಿಯವರು ಅವರೆಲ್ಲ ಕೂಡ ನನಗೆ ಪರಿಚಯ. ನಾನು ಮೊದಲು ನನ್ನ ಎಲೆಕ್ಷನ್ ಪಿಟಿಷನ್ಗೆ ಆಫೀಸಿಂದನೇ ಹಾಕಿಸ್ತಿದ್ದೆ. ಸೊ ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಬಹುಶಃ ನೀವೆಲ್ಲ ಸೇರಿ ಜೊತೆಗೂಡಿ ಒಟ್ಟಿಗೆ ಚರ್ಚೆ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಇಷ್ಟು ದೊಡ್ಡಗೆ ಈ ಒಂದು ಸಂಸ್ಥೆ ಬೆಳೆದಿದೆ, ಮುಂದಕ್ಕೂ ಕೂಡ ಬೆಳೀತದೆ ಅನ್ನೋ ಒಂದು ಆತ್ಮವಿಶ್ವಾಸ. ಯಾಕೆಂದ್ರೆ ನೀವು ಸಮಾಜಕ್ಕೆ ನ್ಯಾಯವನ್ನು ಕೊಡೋರು, ಸೊ ನಿಮ್ಮಲ್ಲೂ ಕೂಡ ಬಹಳ ಪರಿಶುದ್ಧವಾದಂಥ ಆಡಳಿತವನ್ನ ನಡೆಸ್ತೀರಿ ಅನ್ನೋ ಒಂದು ವಿಶ್ವಾಸ ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನನಗೆ ಕಾಣ್ತಾ ಇದೆ. ಆದ್ರಿಂದ ಮುಂದಕ್ಕೆ ನಮಗೆಲ್ಲ ಆರೋಗ್ಯ ಹೆಂಗಿರ್ತದೋ ಗೊತ್ತಿಲ್ಲ ಇನ್ನು ಇಪ್ಪತ್ತೈದು ವರ್ಷ ಆದ್ಮೇಲೆ, ಬಟ್ ಯಶಸ್ಸು ನಿಮ್ಗೆಲ್ಲ ಆಗ್ಲಿ ಅಂತೇಳಿ ನಾನು ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇನೆ. ಸುಮಾರು ಕೇಳಿದೆ, ಸಾವಿರಾರು ಕೋಟಿ ರೂಪಾಯಿ ಠೇವಣಿ ಹಣ ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಎರಡು ಎರಡೂವರೆ ಕೋಟಿ ರೂಪಾಯಿ ಅಷ್ಟು ಸಾಲ ಕೂಡ ಕೊಡುವಂತ ವ್ಯವಸ್ಥೆ ಈ ಬ್ಯಾಂಕ್ನಲ್ಲಿ ಇದೆ ಅನ್ನೋದು ಕೂಡ ತಿಳಿಸಿದ್ರು. ಬೆಂಗಳೂರು ನಗರದಲ್ಲಿ ಮತ್ತು ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಯಾವ ರೀತಿ ಬದಲಾವಣೆಗಳನ್ನಾಗಿದೆ, ಬದಲ ಬ್ಯಾಂಕಲ್ಲಿ ಯಾವ ರೀತಿ ದರೋಡೆಗಳಾಗಿದೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಕೂಡ ನಾವೆಲ್ಲ ನೋಡಿದ್ದೇವೆ. ನಾನು ಯಾವ ಬ್ಯಾಂಕ್ ಹೆಸರನ್ನ ನಾನು ಹೇಳಕ್ ಹೋಗುದಿಲ್ಲ. ಸಹಕಾರ ಬ್ಯಾಂಕಲ್ಲಿ ರಾಜಕಾರಣ ಮಿಕ್ಸ್ ಮಾಡಬಾರ್ದು. ರಾಜಕಾರಣ ಮಿಕ್ಸ್ ಮಾಡಿದ್ರೆ ಎಲ್ಲ ಬ್ಯಾಂಕ್ಗಳು ಮುಳುಗೋಗ್ಬಿಡ್ತವೆ. ವೈಯಕ್ತಿಕವಾದ ವಿಚಾರ ಕೂಡ ಹೋಗ್ಬಾರ್ದು. ನ್ಯಾಯಯುತವಾಗಿ ಇದು ಇವತ್ತು ಯಶಸ್ಸನ್ನ ಕಾಣ್ಬೇಕಾದ್ರೆ ನಾನು ಒಂದು ಅನೇಕ ಇಲ್ಲೇ ಮಾತಾಡಿದ್ದು ಏನೋ ಗೊತ್ತಿಲ್ಲ, ಅಸೆಂಬ್ಲಿಲೂ ಮಾತಾಡಿದ್ದೆ. ಯಶಸ್ಸನ್ನ ಕಾಣ್ಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು, ದಾನಶೂರ ಕರ್ಣನ ದಾನತ್ವ ಇರಬೇಕು, ಅರ್ಜುನನ ಗುರಿ ಇರಬೇಕು, ವಿದುರನ ನೀತಿ ಇರಬೇಕು, ಭೀಮನ ಬಲ ಇರಬೇಕು, ಕೃಷ್ಣನ ತಂತ್ರ ಇರಬೇಕು. ಇಷ್ಟಿದ್ರೆ ಮಾತ್ರ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ಸೊ ಹಂಗೆ ಬ್ಯಾಂಕಿನ ನಡೆಸ್ಬೇಕಾದ್ರೆ ಯಾವುದೇ ಆಗ್ಲಿ ಒಬ್ಬ ಸದಸ್ಯನಿಗೆ ಸಹಾಯ ಮಾಡ್ಬೇಕಾದ್ರೆ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಯಾಕೆ ಕೊಡ್ತಾ ಇದ್ದೀವಿ, ಏತು ಕೊಡ್ತಾ ಇದ್ದೀವಿ, ವಾಪಸ್ ಉಳಿಸ್ಕೊಳ್ತಾ ಇದೀವ ಏನು ಅಂತೇಳಿ. ಇವತ್ತು ಇಡೀ ವಿಶ್ವದಲ್ಲಿ ಬಹುಶಃ ಈ ಗ್ಲೋಬಲೈಸೇಷನ್ ನಲ್ಲಿ ನಮ್ಮ ದೇಶ ಈ ಒಂದು ಬ್ಯಾಂಕಿನ ಬ್ಯಾಂಕಿನ ವ್ಯವಸ್ಥೆಯಲ್ಲಿ ಶುದ್ಧವಾಗಿ ಇರಬೇಕು ಅಂತಂದ್ರೆ ನಮ್ಮ ಆರ್ಥಿಕ ನಿಧಿ ಮತ್ತು ಏನು ಅವತ್ತಿನ ಕಾಲದಲ್ಲಿ ಮನಮೋಹನ್ ಸಿಂಗ್ ಮತ್ತು ನರಸಿಂಹರಾಯರ ಕಾಲದಲ್ಲಿ ತೆಗೆದುಕೊಂಡಂತ ದೊಡ್ಡ ನಿರ್ಧಾರಗಳು ಇದೆಯಲ್ಲ, ಇವತ್ತು ನಮ್ಮ ಬ್ಯಾಂಕ್ಗಳು ಇವತ್ತು ಕೂಡ ಉಳ್ಕೊಂಡಿದೆ. ನಮ್ಮ ರಾಜ್ಯದಲ್ಲೇ ಇದ್ದಂತ ಅನೇಕ ಬ್ಯಾಂಕ್ಗಳು ಇವತ್ತು ಮರ್ಜ್ ಆಗಿದೆ. ವಿಜಯ ಬ್ಯಾಂಕ್ ಇರ್ಬೋದು, ಕೋಪ್ ನಮ್ಮ ಕಾರ್ಪೊರೇಷನ್ ಬ್ಯಾಂಕ್ ಇರ್ಬೋದು, ಕೆನರಾ ಬ್ಯಾಂಕ್, ಕೆಲವೆಲ್ಲ ಇನ್ನೂ ಇದೆ. ಬಟ್ ಆರು ಏಳು ಬ್ಯಾಂಕು ದೊಡ್ಡ ದೊಡ್ಡ ಬ್ಯಾಂಕು, ನ್ಯಾಷನಲೈಸ್ ಬ್ಯಾಂಕ್ ಎಲ್ಲ ಇವತ್ತು ಮರ್ಜ್ ಆಗಿ ಇವತ್ತು ಇದೆ. ಆದರೆ ವಿಶ್ವದ ಅನೇಕ ಬ್ಯಾಂಕ್ಗಳೆಲ್ಲ ಇವತ್ತು ಅಮೇರಿಕನ್ ಬ್ಯಾಂಕ್ಸ್ ಕೂಡ ಮುಳುಗೋಗಿದ್ದನ್ನ ನಾವೆಲ್ಲ ಇಲ್ಲಿ ನೋಡಿ, ಫೈನಾನ್ಷಿಯಲ್ ಕ್ರಂಚ್ ಬಂದದ್ದು ಕೂಡ ನೋಡಿದ್ದೆ. ಆದ್ರೆ ನಮ್ಮ ಕರ್ನಾಟಕ, ನಮ್ಮ ಭಾರತದಲ್ಲಿ ಯಾವುದೇ ಬ್ಯಾಂಕಿನ ವ್ಯವಸ್ಥೆ ದೊಡ್ಡ ದೊಡ್ಡವರು ಮುಳುಗಿಸಿರೋದು ಬಿಟ್ರೆ ಮಿಕ್ಕಿದ್ದು ಕೆಳಗಡೆ ಹಂತದಲ್ಲಿ ಬಹಳ ವ್ಯವಸ್ಥಿತವಾಗಿ ಇವತ್ತು ನ್ಯಾಯಯುತವಾಗಿ ಇವತ್ತು ನಡ್ಕೊಂಡು ಬಂದಿದೆ. ಸೊ ಹಂಗೆ ನೀವೆಲ್ಲ ಸೇರಿ ಹಗಲು ರಾತ್ರಿ ದುಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಕೋಆಪರೇಷನ್ ಸರ್ಕಸ್ ಬ್ಯಾಂಕ್ಸ್ಗಳು ಇವತ್ತು ಸೊಸೈಟಿಗಳು ಉಳ್ಕೊಂಡಿದೆ ಅಂತಂದ್ರೆ ನಂಬಿಕೆ ಮೇಲೆ, ಜನರ ನಂಬಿಕೆ. ಡೆಪಾಸಿಟ್ ಇಡಬೇಕಾದ್ರೆ ಬಹಳ ನಂಬಿಕೆ ಮೇಲೆ ಡೆಪಾಸಿಟ್ ಇಡ್ತಾರೆ. ಎಷ್ಟೋ ಬ್ಯಾಂಕ್ಗಳೆಲ್ಲ ನೀವು ನೋಡಿದ್ದೀರಿ ಬೆಂಗಳೂರು ನಗರದಲ್ಲಿ, ಪಾಪ ಬ್ಯಾಂಕ್ಗಳು ಬೇರೆ ಬೇರೆ ಎಲ್ಲ ಆ ನ- ವಿಶ್ವಾಸದಲ್ಲಿ ಜಾಸ್ತಿ ಬಡ್ಡಿ ಕೊಡ್ತಾರೆ ಅಂತ ಇಟ್ಬಿಟ್ಟು ನ್ಯಾಷನಲೈಸ್ ಬ್ಯಾಂಕಿಂದ ಪಾಪ ಅವ್ರಿಗೆಲ್ಲ ಬಹಳ ತೊಂದರೆ ಆಗಿದ್ದನ್ನೆಲ್ಲ ನಾವು ನೋಡಿದ್ದೇವೆ. ದೊಡ್ಡ ದೊಡ್ಡ ಎನ್ಕ್ವೈರಿಗಳೆಲ್ಲ ನಡೀತಾ ಇರೋದು, ಅವರೆಲ್ಲ ಪಾಪ ಪೆನ್ಷನರ್ಸು ಎಲ್ಲ ಪೆನ್ಷನ್ ದುಡ್ಡುಗಳು ಎಲ್ಲ ಇಟ್ಟು ಬಹಳ ಕಳ್ಕೊಂಡಿದ್ದನ್ನೆಲ್ಲ ನಾವೆಲ್ಲ ನೋಡಿದ್ದೇವೆ. ಸೊ ಹಂಗೆ ಇವತ್ತು ನಾವು ಬಹಳ ಹುಷಾರಾಗಿರ್ಬೇಕಾಗ್ತದೆ. ಇವತ್ತು ಈ ಬ್ಯಾಂಕಿನ ಕಾಪಾಡಬೇಕಾದ್ರೆ ನೀವೆಲ್ಲ ಸೇರಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ನನಗೆ ಕಾಣ್ತಾ ಇದೆ. ಸೊ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಿ. ಇವತ್ತು ನೀವೆಲ್ಲ ವಕೀಲರಿದ್ದೀರಿ, ನಿಮ್ಮ ಮೌಲ್ಯನೇ ದೊಡ್ಡ ಹಲ ಅಹಂಕ, ಇದು ಅಲಂಕಾರ. ಸಂವಿಧಾನನೇ ನಿಮ್ಗೆ ಆಭರಣ. ಪ್ರತಿ ಹಂತದಲ್ಲೂ ಕೂಡ ನೀವು ಸಂವಿಧಾನವನ್ನ ತಾವು ಕಾಪಾಡಿಕೊಂಡು ನೀವು ಬಂದಿದ್ದೀರಿ. ನಿಮ್ಮ ಮಾತಿನಲ್ಲಿ ಭೂಷಣ, ಮಾತೇ ನಿಮ್ಗೆ ಭೂಷಣ. ಪ್ರತಿಯೊಬ್ಬರು ಕೂಡ ವಕೀಲರು ನಿಮ್ಮ ಹತ್ರ ಬರ್ಬೇಕಾದ್ರೆ ಎಲ್ಲ ವಕೀ ಇವು ಇದು ಯಾರು ನಮ್ಮ ನಮ್ಮಂತ ಕಕ್ಷಿದಾರರು, ಕಕ್ಷಿ ಅಂತ ಕರಿತೀರಲ್ಲ ನಮ್ಗೆಲ್ಲ ಕಕ್ಷಿದಾರರು ಬರ್ಬೇಕಾದ್ರೆ ನಿಮ್ಮ ಹತ್ರ ಬರ್ಬೇಕಾದ್ರೆ ನಿಮ್ ಮುಂದೆ ನಿಂತ್ಕೋಬೇಕಾದ್ರೆ ನಿಮ್ನ ದೇವ್ರು ಅಂತ ನಾವು ಬರ್ತೀವಿ, ನಮ್ಮನ್ನ ರಕ್ಷಣೆ ಮಾಡ್ತೀರಿ ಅಂತೇಳಿ. ಸೊ ಹಂಗೆ ದೇವಸ್ಥಾನಕ್ಕೆ ಹೋದಾಗ ಬಂದು ನಮ್ ಕಷ್ಟ ಸುಖ ಎಲ್ಲ ನಿಮ್ಮ ಹತ್ರ ಹೇಳ್ಕೊಳ್ತೀವಿ, ನಮ್ಮನ್ನ ರಕ್ಷಣೆ ಮಾಡ್ರಪ್ಪ, ನಮ್ ಜೈಲ್ಗೆ ಹೋಗೋ ತಪ್ಪಿಸಿ, ಬೇಲ್ ಆಗೋದು ಕೊಡ್ಸಿ, ಆ ಬೇರೆ ನಮ್ಗೆ ನ್ಯಾಯ ಕೊಡಿಸಿ, ಯಾರೋ ದೋಚ್ಬಿಟ್ಟಿದ್ದಾರೆ, ನಮ್ಮ ಆಸ್ತಿ ದೋಚ್ಬಿಟ್ಟಿದ್ದಾರೆ, ಕೇಸ್ ಹಾಕ್ಬಿಟ್ಟಿದ್ದಾರೆ, ಸುಳ್ಳು ಕೇಸ್ ಆಗಿದ್ರೆ ಏನು ಬಂದು ನಮ್ಮ ಕಷ್ಟಕ್ಕೆ ಬರ್ತೀವಿ. ನಿಮ್ಮ ಮೇಲೆ ಒಂದು ನಂಬಿಕೆ ನಮ್ಗೆ. ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳ್ತಾನೆ, ನಿಂಬೆಗಿನ್ ಹುಳಿ ಇಲ್ಲ, ದುಂಬಿಗಿನ್ ಕರಿ ಇಲ್ಲ, ಶಂಭುಕಿನ್ನ ಅಧಿಕ ದೇವನಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ.
ವಕೀಲ ವೃತ್ತಿಯನ್ನು ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ಎಂಬತ್ತೇಳು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಇಲ್ಲಿ ಲಾಯರ್ಸ್ ಕೋಆಪರೇಟಿವ್ ಸೊಸೈಟಿನಲ್ಲಿ ಶುರು ಮಾಡಿದ್ರು. ಒಂದು ಹೆಣ್ಮಗಳು ಮದುವೆ ಆಗಿ ತನ್ನ ಗಂಡನ ಮನೆಗೆ ಹೋದರೆ ಒಂದು ಆರು ತಿಂಗಳು ಅಥವಾ ಒಂದು ವರ್ಷ ಆದಮೇಲೆ ತಾಯಿ ಮನೆಗೆ ಬಂದಾಗ ಎಷ್ಟು ಖುಷಿ ಪಡ್ತಾಳೋ ನನಗೆ ಅಷ್ಟು ಖುಷಿ ಆಗುತ್ತೆ ಇಲ್ಲಿ ನನ್ನ ಬೆಂಗಳೂರು city civil. I started my career here and I owe all my existence to the Bangalore City Civil Court Advocates Association. ನಾನು ಏನೇ ಇವತ್ತಿನ ದಿವಸ ಏನಾರು ಅಚೀವ್ ಮಾಡಿದರೆ ಅದು it goes to the Bangalore Advocates Association.
ಇವತ್ತಿನ ದಿವಸ ನ್ಯಾಯಮಿತ್ರ ಸಹಕಾರ ಬ್ಯಾಂಕು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದೆ. ಸಿಲ್ವರ್ ಜೂಬ್ಲಿ ಅಂತ ಹೇಳಿ ನಾವು ಕರಿತೀವಿ. What is this silver jubilee? It is acknowledgement to the commitment and dedication that has sustained for twenty-five years, celebrating accomplishment and to ponder over the achievements, reflecting on past and looking at the future and strengthening the bonds. ಈ ಸಿಲ್ವರ್ ಅನ್ನೋದು ಅಫ್ಕೋರ್ಸ್ ಈಗ ಮುಖ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ರು ಬೆಲೆ ಜಾಸ್ತಿ ಆಗ್ತಾ ಇದೆ ಅಂತ ಆ ಕಾಯಿನ್ ರಿಲೀಸ್ ಮಾಡಿದಾಗ. Silver always represents bondage, stability, strength and beauty. ಈ ಇಪ್ಪತ್ತೈದು ವರ್ಷನ ಈ ಸಂಸ್ಥೆನ ಶುರು ಮಾಡಬೇಕಾದ್ರೆ ವಾಸುದೇವ್ ರೆಡ್ಡಿಯವರು, ಪುಟ್ಟೇಗೌಡರು, ಸುಬ್ಬಾರೆಡ್ಡಿಯವರು, ನಾಗರಾಜನ್ ನಾಯ್ಡು ಅವರೆಲ್ಲ, ನನ್ನ ಮೊದಲು ಎರಡನೇ ಮೀಟಿಂಗಿಗೆ ನಾನು ಹೋಗಿದ್ದೆ. ನಾನು ಎಲೆಕ್ಷನ್ ನಿಂತ್ಕೊಂಡಿದ್ದೆ. ಎಲೆಕ್ಷನ್ ಬಿಟ್ಟು ಇನ್ನು ಯಾವುದಕ್ಕಾರು ಕರೀರಿ ಬರ್ತೀನಿ ಅಂತ ಹೇಳಿದ್ದೆ ನಾನು. ಹಾಗೂ ನನಗೊಂದ್ಸರಿ ಫೋರ್ಸ್ ಮಾಡಿ ನ್ಯಾಯಮಿತ್ರ ಅಲ್ಲ ಇದು ಸೊಸೈಟಿ ಎಲೆಕ್ಷನ್ಗೆ ನಿಲ್ಲಿಸು, ಅಪ್ಪಿತಪ್ಪಿ ನಿಂತ್ಕೊಂಡು ಅದೇ ಫಸ್ಟು ಅದೇ ಲಾಸ್ಟು ನನ್ನ ಲೈಫಲ್ಲಿ ಎಲೆಕ್ಷನ್ ನಿಂತಿದ್ದು ಸೋತ್ಬಿಟ್ಟೆ. ಇವು ಯಾಕೆ ನಿಮಗೆಲ್ಲ ಗೊತ್ತಿದೆ, ಬೆಂಗಳೂರು ವಕೀಲರ ಸಂಘದಲ್ಲಿ ಗೆಲ್ಲಬೇಕು ಅಂದರೆ ಏನಿರಬೇಕು ಅಂತ. ಅದರಿಂದ ನಾನು ಗೆಲ್ಲಿಲ್ಲ, ಇರಲಿ, but I am part of that association. Honourable Deputy Chief Minister, sir, I would like to share one incident which happened yesterday. ನಿನ್ನೆ ಯಾವುದೋ ಒಂದು ಕಾರ್ಯಕ್ರಮ ಆಯಿತು. ಒಂದು ಎಂಟತ್ತು ಜನ ಸುಪ್ರೀಂ ಕೋರ್ಟ್ ಜಡ್ಜಸ್ಸು, ಒಂದು ಏಳೆಂಟು ಜನ retired judges, including retired Chief Justices of India ಬಂದಿದ್ದರು. ನಾವೆಲ್ಲ ಮಾತಾಡ್ತಾ ಕೂತಿದ್ದಾಗ ಅವ್ರು ಹೇಳಿದ್ರು, ನಾಳೆ ಹೊರಟ್ಬಿಟ್ರೆ ವಾಪಸ್ ಡೆಲ್ಲಿಗೆ ಅಂತ ಹೇಳಿದ್ರು. ಇಲ್ಲ, ನಾನು ಸಂಡೇ ಹೋಗ್ತಾ ಇದ್ದೀನಿ, ಸ್ಯಾಟರ್ಡೆ ಒಂದು ಕಾರ್ಯಕ್ರಮ ಇದೆ. ಏನು ಕಾರ್ಯಕ್ರಮ ಅಂದರೆ ನಾನು ಹೇಳಿದೆ, ಈ ಥರ ವಕೀಲರ ನ್ಯಾಯಮಿತ್ರ ಸಹಕಾರ ಬ್ಯಾಂಕಿನ ಸಿಲ್ವರ್ ಜೂಬ್ಲಿ ಫಂಕ್ಷನ್ ಇದೆ, ಅಡ್ವೊಕೇಟ್ಸ್ದು ಬ್ಯಾಂಕ್ ಇದೆಯಾ ಅಂತ ಕೇಳಿದ್ರು. ಬರೀ ಬ್ಯಾಂಕ್ ಒಂದೇ ಅಲ್ಲ, ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ಗೆ ಇನ್ಫಾರ್ಮೇಷನ್ಗೋಸ್ಕರ ನಿಮ್ಮ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ ಅಂತ ಹೇಳಿ ಹೇಳಿದೆ ಅವ್ರಿಗೆ. ನಮ್ಮಲ್ಲಿ ಇನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಫಿಕ್ಸೆಡ್ ಡೆಪಾಸಿಟ್ ಇದೆ ಅಂತ ಹೇಳಿದೆ. ನೂರ ಅರವತ್ತ್ಮೂರು ಕೋಟಿ ಸಾಲ ಕೊಟ್ಟಿದ್ದಾರೆ. It is only exclusively for advocates. This is the only bank in the entire country ಅಂತ ಹೇಳಿದೆ. All of them were shocked. They said, we never know, we never knew that there is an advocates bank ಅಂತ. ಸೊ ಈ ರೀತಿ ಬ್ಯಾಂಕನ್ನ ಒಂದು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಆ ಸಂಸ್ಥಾಪಕರು ಯಾರಿದ್ರು ಅವರನ್ನು ನಾವು ಇವತ್ತು ನೆನೆಸ್ಕೋಬೇಕು.
ಮತ್ತು ನನಗಿಂತ ಮುಂಚೆ ಮಾತಾಡ್ಬಿಟ್ರು ಉಪಮುಖ್ಯಮಂತ್ರಿಗಳು. ಅದರಿಂದ ನಾವು ನಾವಿಲ್ಲಿ ಬಂದಾಗ ಕೆಲವು ಸಲ ನಮ್ಗೆ ಗೊತ್ತಿದೆ ಇಲ್ಲಿ ವಕೀಲರದು ಡಿಫಿಕಲ್ಟಿ ಏನು ಅಂತ. ಕೆಲವು ಸಲ ನಾವು ಸುಪ್ರೀಂ ಕೋರ್ಟಲ್ಲಿ ಕೂತಿದ್ದಾಗಲೂ ಅಷ್ಟೇ, ಹೈಕೋರ್ಟಲ್ಲಿ ಕೂತಿದ್ದಾಗಲೂ ಇಲ್ಲೆಲ್ಲ ಡೈರೆಕ್ಷನ್ ಕೊಡೋಣ, ಎರಡು ತಿಂಗಳಲ್ಲಿ ಮುಗಿಸಿ, ಮೂರು ತಿಂಗಳಲ್ಲಿ ಮುಗಿಸಿ ಅಂತೇಳಿ ಡೈರೆಕ್ಷನ್ ಕೊಡೋದಕ್ಕೆ ಕೆಲವರು ಜಡ್ಜಸ್ ಹೇಳ್ತಾರೆ. ಆವಾಗ ನಾನು ಜೂನಿಯರ್ ಜಡ್ಜ್ ಆಗಿದ್ದಾಗ ಬೆಂಚಲ್ಲಿ ನಾ used to tell, sir let us not give the direction, ಭಾಳ ಕಷ್ಟ ಇದೆ ಅವ್ರುಗಳಿಗೆ, ತೊಂದರೆ ಆಗತ್ತೆ, ಆ ಬೇರೆ ಕೇಸ್ಗಳು ತೊಗೊಳ್ಳೋದಿಲ್ಲ. ನೋ ನೋ ನೋ, ಇದು ಹತ್ತು ವರ್ಷ ಆಗೋಗಿದೆ ಕೇಸು, ಇರ್ಬೋದು, ಇಪ್ಪತ್ತು ವರ್ಷದ್ದು ಕೆಲವು ಕೇಸಸ್ ಪೆಂಡಿಂಗ್ ಇದೆ. ಸೊ ಅದರಿಂದ ಡೈರೆಕ್ಷನ್ ಕೊಡೋದು ಬೇಡ, will request the trial judge to expeditiously dispose. Why ಅಂತ ಕೇಳ್ತಾರೆ ಕೆಲವು ಜಡ್ಜಸ್. ಆವಾಗ ನಾನು ಹೇಳಿದೆ, ಸರ್ ನಾನು ಇದೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಕೆಲವು ಸಲ ಮೂರು ಗಂಟೆಗೆ ನಮ್ಗೆ ಅರ್ಜೆಂಟ್ ಮ್ಯಾಟರ್ಸ್ ಬರೋದು, ಇಂಜಂಕ್ಷನ್ ಮೂವ್ ಮಾಡ್ತಾಯಿದ್ವಿ. ಸಮ್ ಬೆಳಗ್ಗೆ ಫೈಲ್ ಮಾಡಿದಾಗ ಮಧ್ಯಾಹ್ನ ಅಲಾಟ್ಮೆಂಟ್ ಆಗಿ ಮಧ್ಯ ಎರಡು ಮೂರು ಗಂಟೆಗೆ ಕನ್ಸರ್ನ್ ಕೋರ್ಟ್ಗೆ ಅಲಾಟ್ ಆಗೋದು. ಅಲ್ಲಿ ಹೋಗಿ ಕೂತಿರ್ತಿದ್ವು, ನಮ್ಮ ಮ್ಯಾಟ್ರ್ ಕರಿಯತ್ತೇನೋ, ಇಂಜಂಕ್ಷನ್ ತೊಗೋಬೇಕು ಟಿ ಐಗೆ, ಇಲ್ಲ ಮಿಸ್ ಆದರೂ ಸ್ಟೇಟಸ್ ಕೋ ಅಟ್ಲೀಸ್ಟ್ ಅದನ್ನು ಕೇಳೋದಕ್ಕೆ ಕೂತ್ಕೋತಾ ಇದ್ವು. ಅವ್ರು ಕೆಲವು ಜಡ್ಜಸ್ ಏನು ಮಾಡೋರು, no no there is a direction matter, I will take up this matter, other advocates need not wait, I will call other matters tomorrow ಅಂದ್ಬಿಡೋರು. ಅಲ್ಲಿ ಬಿಲ್ಡಿಂಗ್ ಹೊಡಿಯೋಕೆ ಬಂದಿರೋರು ಕಾರ್ಪೊರೇಷನ್ ಅವರು, ನಮ್ಗೆ ಇಲ್ಲಿ ಸ್ಟೇ ಬೇಕು, ಇಂಜಂಕ್ಷನ್ ಬೇಕು. This was what what was happening. I know from my first hand practical experience. ಅದಕ್ಕೋಸ್ಕರ ನಾನು ಹೇಳೋದು, ಪಕ್ ಯಾರೇ ವಕೀಲರು ಶುರು ಮಾಡಿದ್ರೆ ನಾ I will tell them first start your practice in trial court. If you are strong in Order seven Rule one, you will be very strong in Article two twenty-six. If you are strong in three one seven C R P C, you will be strong in four eighty-two. So first and foremost, the foundation is trial court. ಆದ್ದರಿಂದ ಟ್ರಯಲ್ ಕೋರ್ಟ್ ಅಡ್ವೊಕೇಟ್ಸ್ ಪ್ರಾಕ್ಟಿಕಲ್ ಆಗಿ ಡಿಫಿಕಲ್ಟಿ ಗೊತ್ತಿರ್ತಕ್ಕಂಥದ್ದು ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ದರಿಂದ ಈ ನಮ್ಮ ವಕೀಲರ ಸಂಘದ ಅಧ್ಯಕ್ಷರು ಯತಿರಾಜ್ ಅವರೆಲ್ಲ ಕೇಳಬೇಕಾದ್ರೆ ಸ್ವಲ್ಪ ಸ್ವಲ್ಪ ಕೇಳ್ತಾರೆ. ಅದಕ್ಕೆ ಯಜುರ್ವೇದದಲ್ಲಿ ಒಂದು ಕಡೆ ಬರುತ್ತೆ ಅರುಣಪಾರಾಯಣದಲ್ಲಿ, ದುರ್ಬ ದುರ್ಭಿಕ್ಷಂ ದೇವಲೋಕೇಶು ಅಂತ. ದೇವಲೋಕದಲ್ಲಿ ದುರ್ಭಿಕ್ಷನೇ ಇರೋದಿಲ್ವಂತೆ. ಹಾಗೆ ಸರ್ಕಾರಕ್ಕೆ ಕೇಳಬೇಕಾದ್ರೆ ನೀವು ಕಡಿಮೆ ಕೇಳಬೇಡ್ರಿ, ಜಾಸ್ತಿ ಕೇಳಿ. ಈಗ ನೋಡಿ, ಇಪ್ಪತ್ತೈದು ಎಕರೆ ಕೇಳಿದ್ರೆ ಉಪಮುಖ್ಯಮಂತ್ರಿಗಳು ಹತ್ತು ಎಕರೆನಾರು ಕೊಟ್ಟೆ ಕೊಡ್ತಾರೆ. ನಮಗಿದು ಹತ್ತು ಎಕರೆ ಅವಶ್ಯಕತೆ ಯಾಕಿದೆ ಅಂತ ನಾನು ಹೇಳ್ತೀನಿ ಸರ್. ಅರವತ್ತನೇ ಇಸ್ವಿನಲ್ಲಿ ಅಂದಿನ ಅಧ್ಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೆಲ್ಲ B D A C I T B ಎಪ್ಪತ್ತನೇ ಇಸ್ವಿನ ಅನ್ಸುತ್ತೆ, ಬಿ ಟಿ ಸೋಮಣ್ಣ ಅವರ ಅಧ್ಯಕ್ಷರಾಗಿದ್ದರು ಸಿ ಐ ಟಿ ಬಿ. ಆವಾಗ ವಕೀಲರು, ಅವರು ವಕೀಲರಾಗಿದ್ದರು. ಅವ್ರನ್ನ ಕೇಳಿದ್ದಕ್ಕೆ ನಮಗೆ ಇದು ಜಾಗ ಬೇಕು ಅಂತ ಕೇಳಿದ್ದಕ್ಕೆ ಬಲ್ಕ್ ಅಲಾಟ್ಮೆಂಟ್ ಮಾಡಿದ್ರು.
ಆ ಬಲ್ಕ್ ಅಲಾಟ್ಮೆಂಟ್ ಎಲ್ಲಿಂದರೆ Jayanagar first block and second block ಮತ್ತು ಸೆವೆಂತ್ ಬ್ಲಾಕ್ ಒಂದು ಸುಮಾರು, ಆಮೇಲೆ ರಾಜಾಜಿನಗರ ಸುಮಾರು ಎಪ್ಪತ್ತೈದು ಸೈಟ್ ಏನೋ ಅಲಾಟ್ ಮಾಡಿದ್ರು. ಅವತ್ತಿನ ದಿವಸ ವಕೀಲರು total strength was four hundred. ಆ ಫೋರ್ ಹಂಡ್ರೆಡ್ಗೆ seventy five was good proportionate. ಇವತ್ತಿನ ದಿವಸ ನಮ್ಮ ವಕೀಲರ ಸಂಘದಲ್ಲಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜನದ ಮೇಲಿದ್ದಾರೆ. ಆದ್ದರಿಂದ ನೀವು ಒಂದೇ ಜಾಗದಲ್ಲಿ ಅಲ್ಲದೆ ಇದ್ರೂ ನಮ್ಮ ವಕೀಲರುಗಳಿಗೆ ಎಲ್ಲರೂ ತಾವು ರೆಸಿಡೆನ್ಷಿಯಲ್ ಸೈಟ್ಸ್ನ ಅಲಾಟ್ ಮಾಡೋದಕ್ಕೆ, ಬಲ್ಕ್ ಅಲಾಟ್ಮೆಂಟ್ ಮಾಡೋದಕ್ಕೆ ತಾವು ಚಿಂತನೆ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.